ನಮಸ್ಕಾರ. ಅರಿವಿನ ದಾರಿ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಪ್ರತಿಯೊಂದು ಸಂಚಿಕೆಯಲ್ಲಿ ಒಂದು ಹೊಸ ವಿಷಯದ ಬಗ್ಗೆ ನಾವು ಅಧ್ಯಯನ ಮಾಡ್ತೇವೆ. ಒಂದು ಹೊಸ ವಿಷಯವನ್ನ ಸರಿಯಾಗಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡ್ತೇವೆ. ನಮ್ಮನ್ನು ನಾವು ಶ್ರೇಷ್ಠರನ್ನಾಗಿ ಮಾಡಿಕೊಳ್ಳುವಂತ ಪ್ರಯತ್ನದಲ್ಲಿ ಮುಂದುವರಿತಾ ಇದ್ದೇವೆ. ಇಂದಿನ ಸಂಚಿಕೆಯಲ್ಲಿ ಮನುಷ್ಯನ ಮನೋವಿಕೃತಿಗಳಲ್ಲಿ ಒಂದಾದ ಲೋಭದ ಬಗ್ಗೆ ಮಾತನಾಡೋಣ. ಇಂದು ಸ್ಟುಡಿಯೋದಲ್ಲಿ ನಮ್ಮೊಂದಿಗೆ ಬ್ರಹ್ಮಕುಮಾರಿ ರಾಜಯೋಗಿನಿ ರವಿಕಲಾ ಅಕ್ಕನವರಿದ್ದಾರೆ. ಅಕ್ಕನವರೇ, ಸ್ವಾಗತ.
ಲೋಭ ಅಂತಂದ ಕ್ಷಣಕ್ಕೆ ಒಂದು ಪ್ರಶ್ನೆ ಬರ್ತದೆ, ಅವರದನ್ನು ಬಡದು ಹಿಡಿದು ಕಡ್ದು by hook or crook if you earn, it will not allow you to live happily.
ಆದ್ರೆ ಬಹಳಷ್ಟು ಸಾರಿ ನಾವು ನೋಡ್ತೇವೆ, ಲೋಭದ ಬಗ್ಗೆ ಮಾತಾಡಿದಾಗ ಧನ ಸಂಪತ್ತು ಬೇಕು ಅಂತ ಬಯಸ್ತಾರೆ ಜನ. ಲೋಭದ ಇನ್ನೊಂದು ಮುಖ ಏನು ಅಂದ್ರೆ ಒಂದು ಕಾಂಪಿಟೇಷನ್ ಇದೆ. ನನ್ನ ಹತ್ರ ಏನಿದೆಯೋ ಅಷ್ಟು ನನಗೆ ಸಾಕಲ್ಲ, ನನ್ನ ಪಕ್ಕದವನಿಗಿಂತ ಅದು ಜಾಸ್ತಿ ಇರಬೇಕು ಅಂತ. ಬರೀ ಇದು ಲೋಭ ಬರೀ ಧನಕ್ಕೋಸ್ಕರ ಅಂತ ಹೇಳ್ತಾ ಇಲ್ಲ. ಈಗ ಈ ಕಾಂಪಿಟೇಷನ್ ಸ್ಪಿರಿಟ್ನ ನಾವು ಇದನ್ನ ಸ್ಪಿರಿಟ್ ಅನ್ಬೇಕು ಅಲ್ಲೋ ಅಂತ ನನ್ಗೆ ಗೊತ್ತಿಲ್ಲ, ನೀವು ಅದ್ರ ಬಗ್ಗೆ ಜಾಸ್ತಿ ಗಮನ ಕೊಡ್ಬೋದು. ಈಗ ಮಕ್ಕಳಲ್ಲೂ ಕೂಡ ನಾವು ಅದನ್ನ ಕಲ್ಟಿವೇಟ್ ಮಾಡ್ತಾ ಇದ್ದೇವೆ. ನೀನ್ 90 ಮಾರ್ಕ್ಸ್ ತಗೊಂಡೆ ಅದು ಓಕೆ ಅಲ್ಲ, ನಿನ್ನ ಪಕ್ಕದಲ್ಲಿ ಕೂತ್ಕೊಂಡವನು ಅಥವಾ ಪಕ್ಕದ ಮನೆಯಲ್ಲಿ ಇರುವಂತ ನಿನ್ನ ಕ್ಲಾಸ್ಮೇಟ್ ಆಗ್ಲಿ ನನ್ನ ಫ್ರೆಂಡ್ ಆಗ್ಲಿ, ಅವ್ನ್ 95 ತಗೊಂಡ ನೀನ್ 90 ತಗೊಂಡೆ ಅಂದ್ರೆ ನಿನ್ನ ಅಪ್ರಿಶಿಯೇಟ್ ಮಾಡಲ್ಲ, ನೀನ್ ಅವನಕ್ಕಿಂತ ಕಡಿಮೆ ಆಗಿ ತಗೊಂಡೆ ಅಂತ. ಕಾಂಪಿಟೇಟಿವ್ ಸ್ಪಿರಿಟ್ಗಿಂತ ಜಾಸ್ತಿ ಎಲ್ಲರಲ್ಲೂ ಲೋಭ, ಹೆಚ್ಚಿಗೆ ಬೇಕು ಹೆಚ್ಚಿಗೆ ಬೇಕು, ಬೇರೆಯವ್ರಿಗಿಂತ ನನಗೆ ಹೆಚ್ಚಿಗೆ ಇರಬೇಕು ಅನ್ನೋ ಒಂದು ಭಾವನೆ ಈಗ ಹೆಚ್ಚಿಗೆ ಮೂಡ್ತಾ ಬರ್ತಾ ಇದೆ. ನನ್ನ ಹತ್ರ ಬಹಳ ಚೆನ್ನಾಗಿರೋ ಬಟ್ಟೆ ಇರ್ಬೋದು, ನಾನು ಹೊಸ ಬಟ್ಟೆ ಇವತ್ತು ಹಾಕೊಂಡಿದ್ರೆ ನನ್ನ ಟೈಪ್ ಬಟ್ಟೆ ನನ್ನ ಫ್ರೆಂಡ್ ಯಾರಾದ್ರೂ ಹಾಕೊಂಡ್ ಬಂದ್ರೆ ನನ್ನ ಮೂಡ್ ಹಾಳಾಗ್ಬಿಡುತ್ತೆ, ನನ್ನ ತರನೇ ಬಟ್ಟೆ ಅವನು ಹಾಕೊಂಡ್ ಬಂದಿದ್ದಾನಲ್ಲ ಇವತ್ತು. ಈಗ ಇದು ನ್ಯಾಚುರಲ್ ರಿಯಾಲಿಟಿ, ಇದು ಬರ್ತಾ ಇದೆ. ಇದು ಕಾಮನ್ ಸೊಸೈಟಿಯಲ್ಲಿ ಈಗ ನೋಡ್ತಾ ಇದ್ದೇವೆ, ಯಂಗ್ಸ್ಟರ್ಸ್ಗಿಂತ ಇದು ಬಹಳ ದೊಡ್ಡ ಪ್ರಾಬ್ಲಮ್ ಆಗ್ತಾ ಇದೆ. ನಾನೊಂದು ಹೊಸ ಬೈಕ್ ತಗೊಂಡು ಹೋಗ್ತಾ ಇದ್ದೇನೆ, ನನ್ಕಿಂತ ದೊಡ್ಡ ಬೈಕ್ ಅಥವಾ ನನ್ಕಿಂತ ಕಾಸ್ಟ್ಲಿ ಬೈಕ್ ಬೇರೆ ಯಾರು ತಗೊಂಡ್ ಬಂದ್ರೆ ನನ್ನ ಬೈಕಿಗೆ ನನಗೇನು ಖುಷಿ ಆಗ್ಬೇಕಿತ್ತು ಆ ಖುಷಿ ಕಡಿಮೆ ಆಗುತ್ತೆ. ಏನಂತೀರಾ?
Competition is a must if we want to progress, fine. ಆದರೆ ಅದು ಹೆಲ್ದಿ ಕಾಂಪಿಟೇಷನ್ ಇದ್ರೆ it is good. Unhealthy competition ಇದ್ರೆ ಅದು ನನ್ನ ಉನ್ನತಿಗೆ ಕಾರಣ ಆಗಲ್ಲ. ಈಗ 90 ಮಾರ್ಕ್ಸ್ ಬಿದ್ದರೂ ಸಹ ನನಗೆ ಈ ಕಾಂಪಿಟೇಟಿವ್ ವರ್ಲ್ಡ್ನಲ್ಲಿ ನನಗೆ ಒಂದು ಒಳ್ಳೆಯ ಪ್ರೊಫೆಷ್ನಲ್ ಕಾಲೇಜಿಗೆ ಅಡ್ಮಿಷನ್ ಸಿಗಲ್ಲ ಅಂದಾಗ ಅಪ್ಪ ಅಮ್ಮ ಹೇಳ್ತಾರೆ, ಅಪ್ಪ 90 ಸಾಲಲ್ಲ, ನೀನು 100ಕ್ಕೆ 100 ತಗೊಳ್ಬೇಕು ಅಂತ. ಅವಾಗ 100ಕ್ಕೆ 100 ತಗೊಳ್ಬೇಕಂತ ಪ್ರಯತ್ನ ಮಾಡಿದ್ದಾದ್ರೆ ಆನೆಸ್ಟ್ಲಿ it's not bad.
ನನ್ನ ದೃಷ್ಟಿಕೋನದಲ್ಲಿ. ಆದ್ರೆ ನಾನು 100ಕ್ಕೆ 100 ತಗೊಳ್ಬೇಕು ಅಂತ ನೀನು ಚೀಟಿಂಗ್ ಮಾಡಿದೆ, ಅಥವಾ ಕ್ವಶನ್ ಪೇಪರ್ ಲೀಕ್ ಆಯ್ತು, ಅಥವಾ ಕಾಪಿ ಮಾಡೋದು, ಅಥವಾ ಇನ್ನು ಅವರನ್ನ ಬೀಳಿಸಿ ನಾನು ಹೇಳ್ತೀನಿ ಅಂದ್ರೆ ಅವ್ರಿಗೆ ಯಾವುದೋ ತರಹದಿಂದ ಮೋಸ ಮಾಡಿ ನಿನ್ನ ಕ್ಲಾಸ್ಮೇಟ್ಸ್ಗೆ, ನಿನ್ನ ಫ್ರೆಂಡ್ಸ್ಗೆ ಅವರ ರೆಕಾರ್ಡ್ಸ್ ಅನ್ನ ಕಳ್ತನ ಮಾಡಿದ್ದಾಗ್ಲಿ, ಅಥವಾ ಇನ್ಯಾವುದೋ ಬೈ ಹುಕ್ ಆರ್ ಕ್ರುಕ್ ಅವರನ್ನ ಬೀಳಿಸಿ ನೀನು ಮೇಲೆ ಹೇಳ್ತೀನಿ ಅಂದ್ರೆ ಇವತ್ತಿಗೆ ನಿನಗೆಲ್ಲೋ ಸಿಕ್ಕಿರ್ಬೋದು, ಆದ್ರೆ but in long run you will not be success. ಯಾಕೆಂದ್ರೆ ತಮಗೆ ಗೊತ್ತಿರ್ಬೋದು, ಈ ನೆಗೆಟಿವ್ ಕಾಂಪಿಟೇಷನ್ ಬಗ್ಗೆಯೂ ಸಹ ಒಂದು ಕಥೆ ಇದೆ. ಇಬ್ರು ಅಕ್ಕಪಕ್ಕದ ಮನೆಯಲ್ಲಿ ಕಾಂಪಿಟೇಷನ್, ನೀವು ಹೇಳ್ದಂಗೆ ಇಬ್ರಿಗೂ ಬಹಳ ಕಾಂಪಿಟೇಷನ್ ಇತ್ತು. ಇವನ್ ಮನೆಯೊಳಗೆ ಏನಿದೆಯೋ ಅದು ಅವನ ಮನೆಯೊಳಗೆ ಬರಲೇಬೇಕು ಒಂದ್ ಪೈಸಾ ಹೆಚ್ಚಾಗಿ, ಅವನ ಮನೆಯೊಳಗೆ ಏನಿದೆಯೋ ಅದು ಒಂದ್ ಪೈಸಾ ಹೆಚ್ಚಾಗಿ ಇವನ್ ಮನೆಗೆ ಬರಲೇಬೇಕು ಅಂತೂ ಈ ಕಾಂಪಿಟೇಷನ್ ಇಬ್ಬರಲ್ಲಿಯೂ ಇತ್ತು. ಕೊನೆಗೆ ಒಂದಿನ ಒಬ್ಬನು ಬ್ಯಾಡವೇ ಬೇಡ ಸಾಕಾತಿ ಕಾಂಪಿಟೇಷನ್ ಅಂತ ತಪಸ್ ಮಾಡ್ಲಿಕ್ಕೆ ಹೋಗ್ತಾನಂತೆ. ಕಥೆ ಇದು. ನದಿಯ ಒಂದು ದಡಕ್ಕೆ ಹೋಗಿ ಕುತ್ಕೊಳ್ತಾನೆ, ಕಣ್ಣು ಮುಚ್ಕೊಂಡು ತಪಸ್ ಮಾಡಿ ಎಲ್ಲರಿಗಿಂತ ಹೆಚ್ಚು, ಅಂದ್ರೆ ಇವನಿಗಿಂತ ಎಲ್ಲಾ ತರದಲ್ಲಿ ನನಗೆ ಹೆಚ್ಚು ಕೊಡ್ಲಿ ದೇವ್ರು ಅಂತ ಒಬ್ಬ ಹೋಗಿ ಕೂತ್ ಕಣ್ಣು ಮುಚ್ಕೊಂಡ ತಪಸ್ ಮಾಡಿದ. ಇವ್ರು ಹುಡುಕ್ತಾರೆ ಎಲ್ಲೋದ ಎಲ್ಲೋದ ಅಂತೂ ಕೊನೆಗೆ ಗೊತ್ತಾತ ಅವ್ನ್ ತಪಸ್ ಮಾಡ್ಲಿಕ್ಕೆ ಹೋಗವನೆ ಅಂತ. ಸರಿ, ಇವನ್ ಹೇಳ್ತೀನಿ ಹೇಳ್ತಾಳೆ ನೋಡ್ರಿ ಅವ್ರು ತಪಸ್ ಮಾಡ್ಲಿಕ್ಕೆ ಹೋಗಾರಂತೆ, ನೀವು ಹೋಗ್ರಿ ಅಂತ. ಸರಿ, ಇವನು ಹೋಗ್ತಾನೆ ನದಿಯ ಈ ದಂಡೆಗೆ ಹೋಗಿ ಇವನು ಕಣ್ಣು ಮುಚ್ಕೊಂಡು ಕುತ್ಕೊಳ್ತಾನೆ ತಪಸ್ ಮಾಡಿ. ಸರಿ, ಇವಂದು ತಪಸ್ಸು ಜೋರು, ಅವಂದು ತಪಸ್ಸು ಜೋರು. ಪರಮಾತ್ಮ ಬಂದ, ಪ್ರತ್ಯಕ್ಷ ಆದ ಇವನಿಗೆ. ಫಸ್ಟ್ ಅವನಿಗೆ ಕೇಳ್ದ, ಅಪ್ಪ ನೀನ್ ನಿನ್ ತಪಸ್ಸಿನಿಂದ ನಾನು ಬಹಳ ಖುಷಿ ಪಟ್ಟೆ, ನಾನು ಬಹಳ ಸಂತುಷ್ಟ ಅದೇ, ನಿನಗೆ ಏನ್ ಬೇಕು ಕೇಳು ಅಂತ. ಇವನೇನ್ ಮಾಡ್ತಾನೆ, ನಾನು ಏನೋ ಕೇಳ್ದೆ, ಅವ ನನಗಿಂತ ಹೆಚ್ಚು ಕೇಳ್ದೆ ಅಂದ್ರೆ ಮತ್ ನಂದ ಡೌನ್. ಅದಕ್ಕೇನ್ ಹೇಳ್ಬಿಡ್ತಾನೆ ಭಗವಂತನ ಮುಂದ, ನೋಡಿ ಅಲ್ಲ ಇನ್ನೊಬ್ಬ ಕುತ್ಕೊಂಡವನು, ನೀವು ಅಲ್ಲಿ ಹೋಗಿ ಅವನು ಏನ್ ಕೇಳ್ತಾನೋ ಅದಕ್ಕಿಂತ ಒಂದು ನೀವು ನನಗೆ ಹೆಚ್ಚುಕೊಡಿ, ಅವನ್ ಏನ್ ಕೇಳ್ತಾನಲ್ಲ ಅದಕ್ಕಿಂತ ಒಂದು ಹೆಚ್ಚು ಕೊಡಿ ನನಗೆ ಅಂತ ಹೇಳ್ತಾನೆ.
ಏನ್ ಕೇಳ್ತಾನೋ ಅವನಿಗಿಂತ ನನಗೊಂದು ಹೆಚ್ಚು.
ಭಗವಂತ ಸರಿಯಪ್ಪ ನಿನ್ನ ಆಸೆ ಸರಿ, ಅಲ್ಲಿಗೆ ಹೋಗು. ಅಲ್ಲಿಗೆ ಹೋದಾಗ ಅವನೇನ್ ಮಾಡ್ತಾನೆ, ಇವನು ಹೆಂಗಿದ್ರು ಏನೋ ಐಡಿಯಾ ಮಾಡಿ ನನಗಿಂತ ಹೆಚ್ಚು ತಗೊಳ್ಳೋ ಪ್ಲಾನ್ ಮಾಡೇ ಮಾಡಿರ್ತಾನೆ.
ಹ್ಮ್
ಯಾಕಂದ್ರೆ ನನಗಿಂತ ಮೊದ್ಲೇ ಮನೆ ಬಿಟ್ಟು ಬಂದ ನಲ್ಲಿ ತಪಸ್ ಮಾಡ್ಲಿಕ್ಕೆ.
ಹ್ಮ್
ಅದಕ್ಕೆ ಅವನೇನ್ ಮಾಡ್ತಾನೆ, ಭಗವಂತ ಈ ಜಗತ್ ನೋಡಿ ನೋಡಿ ನನಗ್ ಸಾಕಾಯ್ತಿ ಎರಡು ಕಣ್ಣುಗಳಿಂದ, ಒಂದ್ ಕಣ್ಣನ್ನು ನೀನ್ ಕಿತ್ಕೊ ಅಂದ್ಬಿಡ್ತಾನೆ.
ಹ್ಮ್ ಹ್ಮ್
ಎರಡನೇದವನು. ಈಗ ಎರಡನೇದವನು ಒಂದ್ ಕಣ್ಣು ಕಿತ್ಕೊ ಅಂದ್ರೆ ಮೊದಲೇದವನದ ಏನಾಯ್ತು?
ಎರಡು ಕಣ್ಣು ಹೋಗ್ಬಿಡ್ತು.
ಎರಡು. ಹಿಂಗೆ ನೆಗೆಟಿವ್ ಕಾಂಪಿಟೇಷನ್ ಅಥವಾ ಅನ್ಹೆಲ್ದಿ ಕಾಂಪಿಟೇಷನ್ ಇದ್ರೆ ವ್ಯಕ್ತಿಯ ಅವನತಿ ಆಗ್ತದೆ, ವ್ಯಕ್ತಿಯ ಅಧೋಗತಿ ಆಗ್ತದೆ. ಅದಕ್ಕೆ ನಾವಲ್ಲಿ ನೋಡ್ಬೇಕು, ಈ ಕಾಂಪಿಟೇಷನ್ನಿನ ವರ್ಲ್ಡ್ ನಲ್ಲಿ ನಾನು ಕಾಂಪಿಟ್ ಮಾಡ್ಬೇಕು, ಆದ್ರೆ but in what way I have to, for what I have to do, ಇದು ಬೇಕಂತ. ಯಾವ ಮಾರ್ಗದಲ್ಲಿ ಯಾವ ಜೀವನವನ್ನ ನಾನು ಆರಿಸಿಕೊಂಡಿನಿಯೋ ಅದಕ್ಕೆ ತಕ್ಕಂಗೆ ನಾನು ಮುಂದುವರೆದ್ರೆ ಅದು ಶ್ರೇಯಸ್ಕರ. ಇಲ್ಲ ಅಂತಂದ್ರೆ ಅದು ಮತ್ತೆ ಪುನಃ ದುಃಖ ನೋವಿಗೆ ಕಾರಣ.
ಇದು ಒಂದ್ ರೀತಿ ಕಾಂಪಿಟೇಷನ್ ಬಗ್ಗೆ ಮಾತಾಯ್ತು. ಬೇರೆಯವ್ರ ಹತ್ರ ಯಾವ್ದಿದೆ ಅದರಿಂದ ನಾವು ನಮಗೆ ಹೆಚ್ಚಿಗೆ ಬೇಕು ಅನ್ನೋದ್ರ ನೋಡೋದ್ರ ಬಗ್ಗೆ ಆಯ್ತು. ಇದನ್ನ ಬಿಟ್ಟು ಕೆಲವೊಬ್ಬರಿಗೆ ಗ್ರೀಡನ್ನು ಬಹಳ ಸಿಂಪಲ್ ಫಾರ್ಮ್ಸ್ ಅಲ್ಲೂ ನೋಡೋದಕ್ಕೆ ಸಿಗುತ್ತೆ. ಲೋಭ ಅಂದ್ರೆ ಊಟದ ಸಾಮಗ್ರಿಗಳಲ್ಲಿ ಲೋಭ ವೃತ್ತಿ. ಏನಾದರೂ ತಮಗಿಷ್ಟವಾದದ್ದಾಗಿದ್ರೆ ನಿಮಗೆ ಅವಶ್ಯಕತೆ ಎಷ್ಟಿದೆಯೋ ಅದಕ್ಕಿಂತ ಹೆಚ್ಚು ತಿನ್ನೋದು, ಎಷ್ಟು ಕನ್ಸ್ಯೂಮ್ ಮಾಡೋದು. ಅಷ್ಟೇ ಅಲ್ಲ, ಬೇರೆಯವರಿಗೆ ಸಿಗುತ್ತೋ ಇಲ್ಲೋ ಅಂತ ನೋಡ್ಲಾರ್ದಲೇ ಅದನ್ನು ಬಚ್ಚಿಟ್ಕೊಂಡು ತಿನ್ನೋದು ಅಥವಾ ಅದನ್ನ ಸಂಗ್ರಹ ಮಾಡೋದು, ಇದು ಬಹಳ ಕಾಮನ್ ಫಾರ್ಮ್. ನಾವು ಚಿಕ್ಕಂದ್ರಿಂದ ತಂದೆ ತಾಯಿ ನಮ್ಗೆ ಹೇಳ್ಕೊಡೋದು ಅಂದ್ರೆ, ನಿನಗೆ ಎಷ್ಟು ಬೇಕು ನೀವು ಅಷ್ಟು ತಿನ್ನು, ಆದ್ರೆ ಅದನ್ನ ತೆಗೆದಿಡುವಂತ ಅವಶ್ಯಕತೆ ಇಲ್ಲ ಅಂತ ಮನೇಲಿ ಹೇಳ್ಕೊಡ್ತಿದ್ರು. ಆದ್ರೆ ಇದು ಸಿಂಪಲ್ ಫಾರ್ಮ್ ಆದ್ರೂ ಕೂಡ ಮುಂದೆ ಕೆಲವೊಬ್ಬರಿಗೆ ಇದೇ ಹ್ಯಾಬಿಟ್ ಆಗ್ಬಿಡುತ್ತೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಅದನ್ನ ಸನ್ಮಾನ್ಯ ಗುಂಡಪ್ಪನವರು ಬಹಳ ಸುಂದರವಾಗಿ ಒಂದು ವಿಚಾರ ಮಾಡಿದ್ರು. ಅಡಿ ಜಾರಿ ಬೀಳುವುದು, ತಡವಿಕೊಂಡೇಳುವುದು, ಕಡುಬ ನುಂಗುವುದು, ಕಹಿ ಮದ್ದ ಕುಡಿಯುವುದು, ಮತಿ ತಪ್ಪಿ ನಡೆಯುವುದು, ತಪ್ಪನೊಪ್ಪೆನ್ನುವುದು, ಬದುಕೆಂಬುದು ಇದು ತಾನೆ. ಬದುಕಿದೆ ತಾನೆ. ಲೈಫ್ ಅಂದ್ರೆ ಇಷ್ಟೇ ಆಗಿದೆ ನಮ್ದೀಗ. ಏನು ಅಡಿ ಜಾರಿ ಬೀಳುವುದು, ಎಲ್ಲೋ ಸ್ಲಿಪ್ ಆತು, ಬಿದ್ವಿ. ಬಿದ್ದಾದ್ಮೇಲೆ ನಾ ಬಿದ್ದೇನಲ್ಲ, ಏನ್ ಮಾಡ್ತೀವಿ? ಥೂ, ಏನಾಗಿತ್ತ ಇಲ್ಲಿ, ಇಲ್ಲೇ ಯಾಕೆ ನೀರು ನಿಲ್ಬೇಕಾಗಿತ್ತು, ನಾನು ಹೋಗೋ ರಸ್ತೆ ಒಳಗೆ ಇಲ್ಲೇ ನನ್ ಕಾಲ್ ಸ್ಲಿಪ್ ಆಗ್ಬೇಕಾಯ್ತಾ, ಅದ್ ಯಾರ್ ಕಟ್ಟಾರೋ ಏನ್ ಮಾಡ್ಯಾರ, ಸತ್ಯನಾಶ ಆಗ್ಲೇ ಅಂತ. ಅಲ್ಲ, ನಾನ್ ನೋಡ್ಕೊಂಡು ಹೋಗ್ಬೇಕು ಅನ್ನೋ ಬುದ್ಧಿ ನನಗಿಲ್ಲ. ಆದ್ರೆ ನಾನ್ ಮಾಡಿದ್ದೇನೋ, ಅವನು ಯಾವನೋ ಕಟ್ಟಿದವನು, ಯಾವನೋ ಮಾಡಿದವನು, ಅವ್ರಿಗೆ ನಾವು ಶಾಪ ಹಾಕ್ತೇವೆ. ಅದಕ್ಕೆ ಒಂದ್ ಗಾದೆ ಮಾತು ಹೇಳ್ತಾರೆ, ಕುಣಿಲಿಕ್ ಬರ್ಲಾದವಳು ನಾಲಾಡೋ ಅಂಕ ಅಂದ್ಲು ಅಂತ.
ಎಲ್ಲ ಡೊಂಕು.
ನಾವು ನೋಡ್ಕೊಂಡು ಹೋಗ್ಬೇಕು, ಇದು ನಮಗ್ ಬುದ್ಧಿಗ್ ಬರ್ಲಿಲ್ಲ. ಲೈಫ್ ಒಳಗ್ ನಾವು ಮಾಡೋದು ತಪ್ಪಿದು. ಎಲ್ಲಿಯವರೆಗೂ ಇದ್ರೊಳಗಿರ್ತದೆಯೋ ನಿಯಂತ್ರಣದಲ್ಲಿ, ಅಲ್ಲಿಯವರೆಗೂ ಅವನು ತನ್ನನ್ನ ತಾನು ನಿಯಂತ್ರಣ ಮಾಡ್ಕೊಳಕ್ ಸಾಧ್ಯ. ಅದು ಮಾತಿನ ವಿಷಯದಲ್ಲಾಗಿರ್ಬೋದು, ಅವನು ತಿನ್ನುವ ವಿಷಯದಲ್ಲಾಗಿರ್ಬೋದು. ಇದು ಮೀರ್ತೋ ಅವನು ಔಟ್ ಆಫ್ ಕಂಟ್ರೋಲ್.
ಯಾವಾಗ ಅದಕ್ಕೊಂದು ಮಿತಿ ಇದೆಯೋ, ಅದಕ್ಕೊಂದು ಲಿಮಿಟ್ ಇದೆಯೋ ಅಲ್ಲಿವರೆಗೂ ಸರಿ. ಯಾವಾಗ ಆ ಲಿಮಿಟ್ ದಾಟ್ತೇವೋ, ಯಾರಿಗೆ ಯಾವ ಲಿಮಿಟ್ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಾರ್ದಲೇ ಇರ್ತೇವೋ, ಅವಾಗ ನಮಗೆ ನಾವೇ ಕಷ್ಟವನ್ನ ಕೊಟ್ಕೊಳ್ಳೋಕೆ ಕಾರಣರಾಗ್ತೇವೆ. ಇಂದಿನ ಸಂಚಿಕೆಯಲ್ಲಿ ಬಹಳ ಅರ್ಥಪೂರ್ಣ ಮಾತುಗಳನ್ನ ತಿಳ್ಕೊಂಡಿದ್ದೇವೆ. ನೀವು ಇದನ್ನು ತಿಳಿಸ್ಕೊಟ್ರಿ, ಅದಕ್ಕೋಸ್ಕರ ಬಹಳ ಬಹಳ ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ. ಅರಿವಿನ ದಾರಿಯಲ್ಲಿ ಇವತ್ತು ಹಿತಿಮಿತಿಗಳ ಬಗ್ಗೆ ಕಲ್ತ್ಕೊಂಡ್ವಿ. ಯಾವುದೇ ವಸ್ತು ಮಿತಿ ಮೀರಿ ನಾವು ಮಾಡಿದ್ರೆ ನಮ್ಮ ಕಷ್ಟಕ್ಕೆ ಅದೇ ಕಾರಣ ಆಗುತ್ತೆ. ಲೋಭವೃತ್ತಿ ಮನುಷ್ಯನಲ್ಲಿ ಸಹಜ ಅಂತ ನಾವು ತಿಳ್ಕೊಳ್ತೇವೆ. ಆದರೆ ಬೇರೆಯವರ ಪಾಲಿಂದ ನಾವು ಇಸ್ಕೊಳ್ಳೋ ಪ್ರಯತ್ನ ಮಾಡಿದ್ರೆ, ಅವರಿಗೆ ದುಃಖ ಕೊಟ್ಟು ನಾವು ಅದನ್ನ ನಮ್ಮ ಅಧಿಕಾರದಲ್ಲಿ ತಗೊಳ್ಳೋ ಪ್ರಯತ್ನ ಮಾಡಿದ್ರೆ ಅದು ಕೂಡ ನಮಗೆ ದುಃಖವನ್ನೇ ತಂದುಕೊಡುತ್ತೆ. ಈ ಅರಿವಿನ ಮಾತುಗಳನ್ನ ನೀವು ಅರ್ಥೈಸ್ಕೊಂಡಿದ್ದೀರಾ ಅಂತ ನಾವು ಭಾವಿಸ್ತೇವೆ. ಮುಂದಿನ ಅರಿವಿನ ದಾರಿಯಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.